ಹಾಯ್ ಎಲ್ಲರಿಗೂ ನಮಸ್ಕಾರ, Manu.kushan ಚಾನೆಲ್ಗೆ ಸ್ವಾಗತ. ನಾನು ಮಂಜುಳಾ. ಇವತ್ತು ಹಸಿಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ನೋಡೋಣ. ಟೊಮಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಬದನೆಕಾಯಿ ಇದ್ರೆ ಬದನೆಕಾಯಿ ಒಂದು ತಗೊಳ್ಳಿ. ಇದನ್ನೆಲ್ಲ ಸುಡೋದಕ್ಕೆ ನಾನು ಈ ತರದ್ದು ಕಬ್ಬಿಣ ತಗೊಂಡಿದ್ದೀನಿ ನೋಡಿ. ಈ ತರದಿಲ್ಲ ಅಂದ್ರೂ ಪರವಾಗಿಲ್ಲ, ತಂತಿ ಇದ್ರೆ ತಂತಿಗೆ ಟೊಮೆಟೊ, ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ, ಬದನೆಕಾಯಿ ಇವೆಲ್ಲ ಚುಚ್ಬಿಟ್ಟು ಕಪ್ಪುಗೆ ಈ ತರ ಸುಡ್ಕೋಬೇಕು. ಇದನ್ನ ಚೆನ್ನಾಗಿ ತೊಳಿಬೇಕು. ಯಾವ ರೀತಿ ತೊಳಿಬೇಕು ಅಂತ ನೋಡ್ಕೊಳ್ಳಿ ಒಂದ್ಸತಿ. ಇವೆಲ್ಲ ತೊಳಿಯಕ್ಕೆ ನೀರ್ ತಗೊಳ್ಳಿ. ನೀರ್ ತಗೊಂಡು ನೀಟಾಗಿ ತೊಳ್ಕೊಳ್ಳಿ. ಕಪ್ಪಗಿರೋದೆಲ್ಲ ನೀಟಾಗಿ ತೊಳ್ಕೊಬೇಕು, ಇಲ್ಲಾಂದ್ರೆ ಚೆನ್ನಾಗ್ ಕಾಣಿಸಲ್ಲ ಗೊಜ್ಜು. ನೋಡಿ, ಆ ಚಿಪ್ಪೆಲ್ಲ ಬಿಡಿಸಿದ್ದೆಲ್ಲ ಸೈಡ್ಗೆ ಇಟ್ಕೊಳ್ಳಿ. ನೀರಲ್ಲಿ ಕಂತೂ ಹಾಕಕ್ ಹೋಗ್ಬೇಡ್ರಿ, ನೀರೆಲ್ಲ ಗಲೀಜಾಗ್ಬಿಡುತ್ತೆ. ಸ್ಮೂತ್ ಆಗಿ ಬಂದ್ಬಿಡುತ್ತೆ ಟೊಮೊಟೊ ಹೊಟ್ಟೆಲ್ಲ. ನೀರಲ್ಲೆಲ್ಲ ತೊಳ್ಕೊಂಡು ಮತ್ತೆ ಇನ್ನ ಸ್ವಲ್ಪ ಇದ್ರೆ ಅದೆಲ್ಲ ಕಿತ್ತಾಕ್ಬಿಟ್ಟು ಸೈಡ್ಗೆ ಇಟ್ಕೊಳ್ಳಿ ತಟ್ಟೆಗೆ. ಸ್ಮೂತ್ ಆಗಿ ಐತೆ ನೋಡಿ ಟೊಮೊಟೊ ಎಲ್ಲ. ಮತ್ತೆ ಬದ್ನೆಕಾಯಿ ನೋಡಿ ಹೊಟ್ಟೆಲ್ಲ ಎಷ್ಟು ಸ್ಮೂತ್ ಆಗಿ ಬಂದ್ಬಿಡುತ್ತೆ ಅಂತ. ಕಪ್ಪಗಿರೋದೆಲ್ಲ ತೆಗ್ದಾಕ್ಬಿಟ್ರಿ. ಬಿಸಿ ಬಿಸಿ ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು. ತರಕಾರಿ ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ತರ ಗೊಜ್ಜು ಮಾಡ್ಕೊಂಡ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿ ನೋಡಿ ಸುಮ್ನೆ ಹಿಂಗ್ ಎಲ್ದ್ರೆ ಸಾಕು, ನೀಟಾಗಿ ಬಂದ್ಬಿಡುತ್ತೆ. ಆ ಹೊಟ್ಟೆ ಎಲ್ಲ ಸೈಡ್ಗೆ ಇಟ್ಕೊಂಡು ಮತ್ತೆ ನೀರಲ್ಲೆಲ್ಲ ತೊಳ್ಕೊಳ್ಳಿ. ಆಲೂಗಡ್ಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಹಸಿದಿದ್ರೆ ಚೆನ್ನಾಗಿರಲ್ಲ. ಆ ಕಪ್ಪಗಿರೋದೆಲ್ಲ ಕಿತ್ತಾಕ್ಬೇಕು. ನಿಧಾನ ಆದ್ರೂ ಪರವಾಗಿಲ್ಲ, ನೀಟಾಗಿ ಬಿಡ್ಸ್ಕೊಳ್ಳಿ. ಒಂದ್ 5 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ನೀಟಾಗಿ ತೊಳ್ಕೊಬೇಕು ನೀರಲ್ಲಿ. ತೊಳ್ದಿದ್ದೆಲ್ಲ ನೀರು ಸೈಡ್ಗೆ ಇಟ್ಕೊಳ್ಳಿ. ಈಗ ಮತ್ತೆ ತೊಳಿಯಕ್ಕೆ ಬೇರೆ ನೀರ್ ತಗೊಂತಾ ಇದ್ದೀನಿ. ಇದೆಲ್ಲ ಮತ್ತೆ ನೀಟಾಗಿ ತೊಳ್ಕೊಬೇಕು. ಮತ್ತೆ ಹಾಗೆ ಇದ್ರೆ ಮತ್ತೆ ಇನ್ನೊಂದ್ ಸತಿ ತೊಳ್ಕೊಳ್ಳಿ. ಮತ್ತೆ ನಾನ್ ನೀಟಾಗೈತೆ ಅಂದ್ಬಿಟ್ಟು 2 ಸತಿ ತೊಳಿತಾ ಇದೀನಿ ಅಷ್ಟೇ. ನೋಡಿ, ಆಲೂಗಡ್ಡೆ ಎಲ್ಲ ನೀಟಾಗಿ ತೊಳ್ಕೊಬೇಕು. ಕಪ್ಪಗಿದ್ರೆ ಗೊಜ್ಜು ಮಾಡೋವಾಗ ಕಪ್ಪಗೆಲ್ಲ ಕಾಣಿಸ್ತೈತೆ ಗೊಜ್ಜು. ಆವಾಗೆ ಕಪ್ಪಗಿತ್ತು, ಇವಾಗ ನೋಡಿ ಎಷ್ಟು ನೀಟಾಗೈತೆ ಆಲೂಗಡ್ಡೆ ಬದ್ನೆಕಾಯಿ ಎಲ್ಲ. ನೀಟಾಗಿ ತೊಳ್ಕೊಂಡು ಸೈಡ್ಗೆ ಇಟ್ಕೊಳ್ಳಿ. ಇನ್ನ ಸ್ವಲ್ಪ ಕಪ್ಪಗಿದ್ರೆ ಆ ಸೈಡ್ಗೆಲ್ಲ ಕಿತ್ತಾಕ್ಬಿಟ್ಟು ಸೈಡ್ಗೆ ಇಟ್ಕೊಳ್ಳಿ. ಒಂದ್ 5 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ನೀಟಾಗಿ ತೊಳ್ಕೊಂಡ್ಬಿಡಿ. ಸ್ಮೂತ್ ಆಗಿ ಐತಲ್ಲ, ಬೇಗ ಬಂದ್ಬಿಡುತ್ತೆ ಹೊಟ್ಟೆಲ್ಲ.
ಹಸಿಮೆಣಸಿನ್ಕಾಯಿ ಲಾಸ್ಟ್ ಅಲ್ಲಿ ತೋಟ ಬಿಡ್ಸ್ಕೊಳ್ಳಿ, ಮುಂಚೆನೆ ಬಿಡ್ಸ್ಕೊಂಡ್ರೆ ಕೈಯೆಲ್ಲ ಖಾರ ಆಗುತ್ತೆ ಅಂದ್ಬಿಟ್ಟು ಲಾಸ್ಟ್ ಅಲ್ಲಿ ಬಿಡಿಸ್ತಾ ಇದೀನಿ ತೋಟ ಎಲ್ಲ. ಈಗ ತೊಳ್ದಿದ್ದ ನೀರೆಲ್ಲ ಸೈಡ್ಗೆ ಇಟ್ಕೊಂಡ್ಬಿಡಿ. ಈಗ ಗೊಜ್ಜು ಮಾಡೋದಿಕ್ಕೆ ಸ್ವಲ್ಪ ಉಪ್ಪು ಹಾಕೊಂತ ಇದೀನಿ ನಾನು. ಕೊತ್ತಂಬರಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ. ಮತ್ತೆ ಬೆಳ್ಳುಳ್ಳಿ ನುಣ್ಣಗೆ ಚಚ್ಕೋಬೇಕು. ಈಗ ನಾನ್ ಗೊಜ್ಜು ಮಾಡೋದಿಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ನಾನೀಗ ಗೊಜ್ಜು ಮಾಡ್ತಾ ಇದೀನಿ ನಾನು. ಎಲ್ಲ ಮಿಕ್ಸ್ ಹಾಕ್ಬಿಡಿ. ಈಗ ನಾನ್ ನೀರ್ ಹಾಕೊಂತ ಇದೀನಿ. ನೀರು ಜಾಸ್ತಿ ಹಾಕಕ್ ಹೋಗ್ಬೇಡಿ, ಜಾಸ್ತಿ ಹಾಕಿದ್ರೆ ಗೊಜ್ಜು ಚೆನ್ನಾಗಿರಲ್ಲ. ಮೀಡಿಯಂ ಆಗಿ ಹಾಕೊಳ್ಳಿ ನೀರು. ಮತ್ತೆ ಕೈಯಲ್ಲೇ ಚೆನ್ನಾಗಿ ಕಿವುಚಿ. ಇವೆಲ್ಲ ಬೇಯಿಸಿದಕ್ಕೆ ಸ್ಮೂತ್ ಆಗೈತೆ ಆಲೂಗಡ್ಡೆ, ಬದನೆಕಾಯಿ ಎಲ್ಲ. ಅದಕ್ಕೆ ಬೇಗ ಮಾಡ್ಕೋಬಹುದು ಗೊಜ್ಜು. ನೋಡಿ, ಕೈಯಲ್ಲೇ ಕಿವುಚಿ, ಬೇರೆ ಏನು ಯೂಸ್ ಮಾಡಕ್ ಹೋಗ್ಬೇಡ್ರಿ ಕಡ್ಡಿ ಏನು. ಲಾಸ್ಟ್ ಅಲ್ಲಿ ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ. ಫಸ್ಟೇ ಹಾಕ್ದ್ರೆ ಕೈಯೆಲ್ಲ ಖಾರ ಆಗುತ್ತೆ ಅಂದ್ಬಿಟ್ಟು ನಾನು ಲಾಸ್ಟ್ ಅಲ್ಲಿ ಹಾಕ್ತಾ ಇದ್ದೀನಿ ಹಸಿಮೆಣಸಿನ್ಕಾಯಿ. ಲಾಸ್ಟ್ ಅಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕಿವುಚ್ಬೇಕು ಹಸಿಮೆಣಸಿನ್ಕಾಯಿ. ಹೊಟ್ಟೆ ಏನು ಬೇಡ ಅಂದ್ರೆ ಸೈಡ್ಗೆ ಇಟ್ಬಿಟ್ಟು ಮತ್ತೆ ಅದನ್ನ ಚೆನ್ನಾಗಿ ಕಿವುಚಿ. ಇದೆಲ್ಲ ನುಣ್ಣಗಾಗೋವರೆಗೂ ಚೆನ್ನಾಗಿ ನುಣ್ಣಗೆ ಕಿವುಚ್ಬೇಕು. ಬಿಸಿ ಬಿಸಿ ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ತರ ಸಿಂಪಲ್ ಆಗಿ ಗೊಜ್ಜು ಮಾಡ್ಕೊಂಡ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಿಂಪಲ್ ಆಗಿ ಮಾಡ್ಬೋದು ಅಂತ. ನೋಡಕ್ಕಂತೂ ತುಂಬಾ ಚೆನ್ನಾಗ್ ಕಾಣಿಸ್ತೈತೆ, ತಿನ್ನಕ್ಕಂತೂ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ನೋಡಿ ಎಷ್ಟು ಸಿಂಪಲ್ ಆಗಿ ಮಾಡ್ಬೋದು ಅಂತ. ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನಷ್ಟು ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.